ಐನೂರು ವರ್ಷಗಳ ನಿರಂತರ ಹೋರಾಟ ಮತ್ತು ಸಂಘರ್ಷದಿಂದಾಗಿ ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆಯಾಗಿದ್ದು, ರಾಮಲಲ್ಲಾ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ನೆರವೇರಿದ್ದು, ಬಾಲಕ ರಾಮ್ ಪ್ರತಿದಿನ ಲಕ್ಷಾಂತರ ಭಕ್ತರಿಗೆ ದರ್ಶನವನ್ನ ನೀಡ್ತಿದ್ದಾನೆ. ಶ್ರೀರಾಮನ ನೆಲೆಯಲ್ಲಿ ರಾಮನ ಮೂರ್ತಿ ಜಗತ್ತಿನ ರಾಮ ಭಕ್ತರ ಕಣ್ಮನ ಸೆಳೆಯುತ್ತಿದೆ. ಅದರಲ್ಲೂ ಶ್ರೀರಾಮನ ಎರಡು ಕಣ್ಣುಗಳು ರಾಮಲಲ್ಲಾ ವಿಗ್ರಹದ ದೈವತ್ವ ಮತ್ತು ಮುಗ್ಧತೆಯನ್ನ ಮತ್ತಷ್ಟು ಹೆಚ್ಚು ಮಾಡಿದೆ. ಇನ್ನು ರಾಮಲಲ್ಲನ ವಿಗ್ರಹವನ್ನ ಕೆತ್ತನೆ ಮಾಡಿದಂತಹ ಶಿಲ್ಪಿ ಅರುಣ್ ಯೋಗಿರಾಜ್ ಅವರು ರಾಮನ ಈ ಅಮೋಘ ಕಣ್ಣುಗಳ ಬಗ್ಗೆ ಅರುಣ್ ಯೋಗಿರಾಜ್ ಅವರಿಗೆ ಸಾಕಷ್ಟು ಪ್ರಶಂಸೆ ವ್ಯಕ್ತವಾಗಿತ್ತು. ಕಣ್ಣುಗಳ ಈ ದೈವಿಕ ಮತ್ತು ಮುಗ್ಧತೆಯ ಬಗ್ಗೆ ಅರುಣ್ ಯೋಗಿರಾಜ್ ಅವರಿಗೆ ಪ್ರಶ್ನೆಗಳು ಎದುರಾಗಿತ್ತು. ಅದೆಲ್ಲದಕ್ಕೂ ಕೂಡ ಅರುಣ್ ಯೋಗಿರಾಜ್ ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ಒಂದಷ್ಟು ಕುತೂಹಲಕಾರಿ ವಿಚಾರಗಳನ್ನ ಕೂಡ ಹಂಚಿಕೊಂಡಿದ್ದಾರೆ. ರಾಮಲಲ್ಲನ ಕಣ್ಣುಗಳನ್ನ ಕೇವಲ ಇಪ್ಪತ್ತು ನಿಮಿಷಗಳಲ್ಲಿ ಕೆತ್ತಲಾಗಿದೆ ಅನ್ನೋ ವಿಚಾರವನ್ನ ಶಿಲ್ಪಿ ಅರುಣ್ ಯೋಗಿರಾಜ್ ಅವರು ಹೇಳಿದ್ದಾರೆ. ವಿಗ್ರಹದ ಕಣ್ಣುಗಳ ಕೆತ್ತನೆಯ ಕೆಲ ವಿಧಿವಿಧಾನಗಳನ್ನ ಅರುಣ್ ಯೋಗಿರಾಜ್ ಅವರು ವಿವರಿಸಿದ್ದು, ಈ ರೀತಿಯ ವಿಗ್ರಹಗಳನ್ನ ಮಾಡುವಾಗ ಕಣ್ಣುಗಳ ಕೆತ್ತನೆಯಲ್ಲಿ ಶುಭ ಮುಹೂರ್ತವನ್ನ ನೋಡಲಾಗುತ್ತೆ. ನನಗೆ ಇಪ್ಪತ್ತು ನಿಮಿಷಗಳ ಶುಭ ಮುಹೂರ್ತವನ್ನ ಕೊಟ್ಟಿದ್ರು. ಆ ಸಮಯದಲ್ಲಿ ನಾನು ಭಗವಂತನ ಕಣ್ಣುಗಳನ್ನ ಚಿತ್ರಿಸಿದ್ದೇನೆ ಅಂತ ಹೇಳಿದ್ದಾರೆ. ಮತ್ತು ಕಣ್ಣುಗಳ ಉಳಿ ಪ್ರಾರಂಭಿಸುವ ಮೊದಲು ಹನುಮಾನ್ ಗರ್ಹಿ ಹಾಗೂ ಕನಕ ಭವನಕ್ಕೆ ಪೂಜೆ ಸಲ್ಲಿಸಿದೆ. ಕಣ್ಣುಗಳನ್ನು ಚಿನ್ನದ ಉಳಿ ಮತ್ತು ಬೆಳ್ಳಿ ಸುತ್ತಿಗೆಯಲ್ಲಿ ಮಾತ್ರ ಕೆತ್ತಬೇಕು. ಇದನ್ನ ನನಗೆ ಪೂರೈಸಲಾಗಿತ್ತು. ಇವೆರಡನ್ನ ಬಳಸಿಕೊಂಡು ನಾನು ಈ ಕೆಲಸವನ್ನ ಮಾಡಿದೆ ಅಂತ ಅರುಣ್ ಯೋಗಿರಾಜ್ ಅವರು ಶ್ರೀರಾಮನ ಮಂತ್ರಮುಗ್ಧ ಕಣ್ಣುಗಳ ಬಗ್ಗೆ ವಿವರಣೆಯನ್ನ ನೀಡಿದ್ದಾರೆ. ಇನ್ನು ವಿಗ್ರಹದಲ್ಲಿ ಕಣ್ಣುಗಳನ್ನ ಕೆತ್ತುವಾಗ ತುಂಬಾನೇ ಭಯವಾಗ್ತಿತ್ತು. ಆದರೆ ಶ್ರೀರಾಮನೇ ಎಲ್ಲವನ್ನೂ ಸುಸೂತ್ರವಾಗಿ ನೆರವೇರಿಸಿಕೊಟ್ಟ ಅಂತ ಹೇಳಿ ಕಣ್ಣಿನ ಕೆತ್ತನೆಯ ಕೆಲಸದ ದಿನಗಳನ್ನ ಅರುಣ್ ಯೋಗಿರಾಜ್ ಅವರು ಮತ್ತೊಮ್ಮೆ ಮೆಲುಕು ಹಾಕಿದ್ದಾರೆ.